ಹಾವೇರಿ ಗದಗ ಲೋಕಸಭಾ ಚುನಾವಣೆ ಕಾಂಗ್ರೆಸ್ ಅಭ್ಯರ್ಥಿಯಾದ ಆನಂದಸ್ವಾಮಿ ಗಡ್ಡದೇವರಮಠ ಅವರು ಇಂದು ಶಿರಹಟ್ಟಿಯಲ್ಲಿ ರೋಡ್ ಶೋ ಮಾಡುವುದರ ಮುಖಾಂತರ ಮತವನ್ನ ಯಾಚನೆ ಮಾಡಿದರು.
ತಾಲೂಕಿನ ಕಡಕೋಳ ಗ್ರಾಮದಲ್ಲಿ ಬಸವರಾಜ ಬೊಮ್ಮಾಯಿ ಭರ್ಜರಿ ರೋಡ್ ಶೋ ಮಾಡಿ ಮತವನ್ನ ಯಾಚನೆ ಮಾಡಿದರು. ಮಾಜಿ ಮುಖ್ಯಮಂತ್ರಿ ಹಾಗೂ ಹಾವೇರಿ ಗದಗ ಲೋಕಸಭಾ ಅಭ್ಯರ್ಥಿ ಬಸವರಾಜ ಬೊಮ್ಮಾಯಿ ಅವರು ಶಿರಹಟ್ಟಿ ತಾಲೂಕಿನ ಕಡಕೋಳ ಗ್ರಾಮದಲ್ಲಿ ನೂರಾರು ಬಿಜೆಪಿ ಕಾರ್ಯಕರ್ತರ ಸಮ್ಮುಖದಲ್ಲಿ ಭರ್ಜರಿ ರೋಡ್ ಶೋ ಮಾಡುವುದರ ಮೂಲಕ ಮತವನ್ನ ಯಾಚನೆ ಮಾಡಿದರು. ಕಡಕೋಳ ಗ್ರಾಮದ ಮಹರ್ಷಿ ವಾಲ್ಮೀಕಿಯವರ ಮೂರ್ತಿಗೆ ಮಾಲಾರ್ಪಣೆಯನ್ನ ಮಾಡಿ ತೆರೆದ ವಾಹನದಲ್ಲಿ ಪ್ರಾರಂಭವಾದ ರೋಡ್ ಶೋ ಚೆನ್ನಮ್ಮಾಜಿಯವರ ಮೂರ್ತಿಗೆ ಮಾಲಾರ್ಪಣೆ ಮಾಡಿದ ನಂತರ ದೇಶದ ಪ್ರಧಾನಿ ನರೇಂದ್ರ ಮೋದಿಜಿಯವರ ಜನಪರ ಅಭಿವೃದ್ಧಿಪರ ಯೋಜನೆಗಳನ್ನು ಜನರಿಗೆ ತಿಳಿಸುವುದರ ಮೂಲಕ ಈ ಬಾರಿ ನಡೆಯುವ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿಗೆ ನಿಮ್ಮ ಪ್ರಾಶಸ್ತ್ಯ ಮತ ನೀಡುವ ಮೂಲಕ ಮೋದಿಜಿಯವರ ಕೈ ಬಲಪಡಿಸಿ ಎಂದು ಸಾರ್ವಜನಿಕರಲ್ಲಿ ಮತಯಾಚನೆ ಮಾಡಿದರು. ನಂತರ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಮೂರ್ತಿಗೆ ಮಾಲಾರ್ಪಣೆಯನ್ನ ಮಾಡಿದರು. ಇದೇ ಸಂದರ್ಭದಲ್ಲಿ ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ, ಮಂಡಳ ಅಧ್ಯಕ್ಷ ಸುನೀಲ್ ಮಹಾಂತ್ ಶೆಟ್ಟರ್, ವಿಶ್ವನಾಥ್ ಕಪ್ಪತ್ನವರ್, ಶಿವಪ್ರಕಾಶ್ ಮಹಾಜನ್ ಶೆಟ್ಟರ್, ತಿಪ್ಪಣ್ಣ ಕೊಂಚಿಗೇರಿ, ತಿಮ್ಮರೆಡ್ಡಿ ಅಳವಂಡಿ, ಬಸವರಾಜ್ ಪಲ್ಲೇದ್, ಜಾನು ಲಮಾಣಿ, ಸಣ್ಣವೀರಪ್ಪ ಹಳ್ಳಪ್ಪನವರ್, ತಿಮ್ಮರೆಡ್ಡಿ ಮರಡ್ಡಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಹೇಮಾ ಶರಣಪ್ಪ ಹರ್ಲಾಪುರ್, ಉಪಾಧ್ಯಕ್ಷೆ ಗಿರಿಜವ್ವ ಲಮಾಣಿ, ಸದಸ್ಯರಾದ ರುದ್ರಗೌಡ ಪಾಟೀಲ್, ಸಿದ್ದಪ್ಪ ಮುಧೋಳ್, ನಿರ್ಮಲಾ ಅಡ್ವಿ, ಬಸಮ್ಮ ಮಾದರ್, ರಾಮಣ್ಣ ಹರ್ಲಾಪುರ್, ಮಾರ್ತಂಡಪ್ಪ ಹಾದಿಮನಿ, ಶಿವಪ್ಪ ಕದಂ, ಕಾವೇರಿ ಕಟಗಿ, ಕೃಷ್ಣ ಲಮಾಣಿ, ಮಂಜುನಾಥ್ ಹಾವೇರಿ, ಜಯವ್ವ ಉಪ್ಪಾರ್, ನೀಲವ್ವ ನೆರ್ತಿ, ಮೋಹನ್ ಗುತ್ಯಂನವರ್, ತೋಟಪ್ಪ ಸೊನ್ನದ್, ಅಭಯ ಆಪ್ಟೆ, ರಾಘವೇಂದ್ರ ಬಳ್ಳಾರಿ, ಚಂದ್ರು ಕುಂಚಿಗಿರಿ, ಡಾಕ್ಟರ್ ಶೇಖರ್ ಹೈದ್ರಿ, ಬಸವರಾಜ್ ಪೂಜಾರ್, ಭರ್ಮಪ್ಪ ಮಾದರ್, ಮಹಾದೇವಪ್ಪ ಅಡ್ವಿ, ಮಹಾದೇವಪ್ಪ ಅಕ್ಕಿ, ಬಾಬಣ್ಣ ಅಂಗಡಿ, ಚನ್ವೀರಪ್ಪ ಕೊಂಚಿಗಿರಿ, ಶರಣಪ್ಪ ಹೊಂಬಾಳ್, ಅಪ್ಪು ಪೂಜಾರ್, ನಾಗರಾಜ್ ಹರ್ಲಾಪುರ್, ಮಲ್ಲಪ್ಪ ಕೌಜಗಿರಿ, ಸೋಮಪ್ಪ ಹಣಜಿ, ಈರಪ್ಪ ಬೇಲೂರ್, ಮಲ್ಲಪ್ಪ ಅಡ್ವಿ, ಡಾಕ್ಟರ್ ಏಕೋದ್ರಯ್ಯ ಹಿರೇಮಠ್, ತೋಟಪ್ಪ ಶಿವಸಿಂಪಿ, ದೇವಪ್ಪ ಕಮ್ಮಾರ್, ಹನುಮಂತಪ್ಪ ಮಾಗಡಿ, ಶರಣಪ್ಪ ಹರ್ಲಾಪುರ್, ಮಲ್ಕಾಜಪ್ಪ ಹಂಗನಕಟ್ಟಿ, ಮಲ್ಲಪ್ಪ ಬಾಗೇವಾಡಿ, ಗಂಗಪ್ಪ ಕುಂಚಿಗಿರಿ, ಈರಪ್ಪ ಮುಧೋಳ್, ಯಲ್ಲಪ್ಪ ಹರ್ಲಾಪುರ್, ತಿಪ್ಪನಗೌಡ ಮಣಕವಾಡ, ಸಿದ್ದಣ್ಣ ಅಂಗಡಿ, ಅಂದನಪ್ಪ ಕೋರಿ, ಮುರುಗಪ್ಪ ಮೂರ್ಸಿಳಿ, ಈರಪ್ಪ ಗೌಡರ್, ಶಿವಮೂರ್ತ್ಯಪ್ಪ ಅಕ್ಕಿ, ಮಲ್ಲಪ್ಪ ಬಂಡಿವಡ್ಡರ್, ಮಣಿಕಂಠ ಬೇಲೂರ್, ಈರಪ್ಪ ಶಿವಶಿಂಪಿ, ಹಾಲಪ್ಪ ಚೆನ್ನೂರ್, ರಾಜಪ್ಪ ದುಗಾಣಿ, ನಾಗರಾಜ್ ಮೈಕೊಂಡ್, ಬಾಳನಗೌಡ ಗೌಡ್ರ್, ಶರಣಪ್ಪ ಹನ್ಸಿ, ನಿಂಗಪ್ಪ ಬಾಗೇವಾಡಿ, ಹನುಮಂತಪ್ಪ ಗೌಡ್, ಸುಭಾಷ್ ಗೌಡ ಗೌಡ್, ಪರಶುರಾಮ್ ಮರಾಠೆ, ಈರಣ್ಣ ಚನ್ಶೆಟ್ರ್, ವಿರೂಪಾಕ್ಷಿ ಹೊಂಬಾಳ್, ಹಾಲಪ್ಪ ಅಕ್ಕಿ, ಮುತ್ತು ಅಕ್ಕಿ, ಮಂಜಪ್ಪ ನವಲ್ಗುಂದ ಸೇರಿದಂತೆ ಹೊಸಳ್ಳಿ, ಜಲ್ಲಿಗಿರಿ, ಜಲ್ಲಿಗಿರಿ ತಾಂಡಾದ ನೂರಾರು ಬಿಜೆಪಿ ಕಾರ್ಯಕರ್ತರು, ಸಮಸ್ತ ಮತಬಾಂಧವರು ಈ ಸಂದರ್ಭದಲ್ಲಿ ಇದ್ದರು.